Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾನು ತುಂಬ ಪೀಸ್ಫುಲ್ಲಾಗಿ ಇವತ್ತಿದ್ದೀನಿ. ಯಾಕೆ ಅಂದರೆ ಎಲ್ಲ ಕ್ರಿಸ್ಮಸ್ ಕ್ರಿಸ್ಮಸ್ ಕಾರ್ಡು ಯಾರು ನನ್ನ ಹತ್ರ ಹಾಕಿದ್ರೋ ಅವ್ರಿಗೆಲ್ಲರಿಗೂ ನಾನು ರೇಷನಿಂದ, ಗೋಲ್ಡಿಂದ ಪ್ರತಿಯೊಂದು ಎಲ್ಲ ಕೊಟ್ಟಾಯಿತು. ಚಿಕನ್ನಿಂದ, ವೈನ್ ಬಾಟಲಿಂದ ಪ್ರತಿಯೊಂದು ಎಲ್ಲ ಕೊಟ್ಟಾಯಿತು. ಈಗ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬಂದು ನಾನು ನನ್ನ ಕಾರ್ಡಲ್ಲೇ ಐದು ಹಾಕ್ಕೊಂಡಿದ್ದೆ. ಈಗ ನನಗೂ ಇದರಲ್ಲಿ ಪಾಲು ಒಂದು ಕೇಳಿಸ್ಕೊಳ್ಳಿ, ಒಂದು, ಎರಡು, ಎರಡು, ಮೂರು, ಮತ್ತು ನಾಲ್ಕು, ಮತ್ತು ಐದು. ನಿಮಗೆ ನಾನೀಗ ತೋರಿಸ್ತೀನಿ, ಯಾಕಂದರೆ ವಿತ್ ಲೈವ್ ಆಗಿ ತೋರಿಸ್ತೀನಿ. ಯಾಕಂದರೆ ಸ್ವಲ್ಪ ಜನ ನಾನೇನು ಏನು ಬಿಸ್ನೆಸ್ ಮಾಡ್ತಾಯಿಲ್ಲ, ನಾನು ಸುಮ್ಮನೆ ವೀಡಿಯೋಕ್ಕೋಸ್ಕರ ಆ ಥರ ಹೇಳ್ತಾ ಇದ್ದೀನಿ ಅಂತ ಕಮೆಂಟ್ಸಲ್ಲೆಲ್ಲ ತಿಳಿಸಿದ್ರು. ಅವರಿಗೆ ಸುಳ್ಳಾಗಬೇಕಾ ಮಾತು. ನೋಡಿ, ಈ ಥರದ್ದು ಈ ಥರ ಗೋಲ್ಡ್ ಕಾಯನ್ನು ನಾನು ಹಾಕ್ಕೊಂಡಿದ್ದೆ, ನನಗೂ ಈಗ ಬಂತು. ಈಗ ಹತ್ತತ್ರ ನನಗೆ ಹತ್ತು ಗ್ರಾಮ್ವರೆಗೂ ಒಡವೆ ಬಂತು. ಈ ಹತ್ತು ಗ್ರಾಮ್ಗೆ ನಾನು ಏನು ಮಾಡ್ತೀನಿ ಅಂದರೆ, ಯಾವುದಾದ್ರೂ ಇನ್ನೂ ಸ್ವಲ್ಪ ದುಡ್ಡು ಹಾಕಿ ನಾನು ಒಂದು ಇಪ್ಪತ್ತು ಗ್ರಾಮಲ್ಲಿ ಯಾವುದಾದ್ರು ಒಂದು ಚೈನ್ ತೆಗೆದು ಇಟ್ಕೊಳ್ತೀನಿ. ಇಟ್ಟು ಅದನ್ನು ಸೇವ್ ಮಾಡ್ತೀನಿ. ಇದು ಒಂಥರ ಮನಿ ಸೇವಿಂಗ್ ಥರನೇ. ಈ ಥರ ನಾವು ಮಾಡೋದ್ರಿಂದ ನಮ್ಮ ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಯಾರು ಮನಿ ಸೇವಿಂಗ್ ಮಾಡೋದ್ರಲ್ಲಿ ತುಂಬ ಆಸಕ್ತಿ ವಹಿಸ್ತಾರೋ ಅವ್ರ ಫ್ಯಾಮಿಲಿ ಬಂದು ತುಂಬ ಚೆನ್ನಾಗೂ ಇರುತ್ತೆ. ಜೀವನದಲ್ಲಿ ಅವರು ಬಂದು ಇನ್ನೊಬ್ರಿಗೆ ಅಡ್ವೈಸ್ ಮಾಡೋಗಿರ್ತಾರೆ ಹೊರತು ಇನ್ನೊಬ್ರು ಬಂದು ಅವ್ರಿಗೆ ಅಡ್ವೈಸ್ ಮಾಡೋ ರೀತಿ ಇರೋಕ್ಕಾಗೋದಿಲ್ಲ. ಏನು ಕೇಳ್ತೀನಿ ಅಂದರೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಮಾಡೋಕ್ಕೆ ಕಾರಣ ಉದ್ದೇಶ ಇದೆ. ನೆಕ್ಸ್ಟ್ ಇಯರ್ ಇನ್ನೇನು ಬರ್ತಾನೆ ಇದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರ್ತಾನೆ ಇದೆ, ಇನ್ನೇನು ಹತ್ತತ್ರ ಆಗೋಯ್ತು. ಇವತ್ತು ಇಪ್ಪತ್ತೈದು ಬಂದ್ಬಿಡ್ತು ಆಲ್ ಆಲ್ಮೋಸ್ಟ್ ಅಲ್ವಾ. ಈಗಿಂದಲೇ ನಾವೇನು ಮಾಡಬೇಕು, ಇನ್ನೊಂದು ಒಂದು ವಾರ ಇದೆ ಅಷ್ಟೇ. ಈಗ ಸ್ಟಾರ್ಟ್ ಮಾಡಿ ಮನಿ ಸೇವಿಂಗ್ ಯಾವ ಥರ ಮಾಡೋದು ಅಂತ. ಹೋದ ವರ್ಷ ನಾನು ಇದೇ ಇದೇ ರೀತಿ ವಿಡಿಯೋ ನಿಮಗೆ ಹಾಕಿದ್ದೆ. ನಾಳೆ ನ್ಯೂ ಇಯರ್ ಅನ್ನುವಾಗ ನೀವು ಯಾರ್ಯಾರು ಮನಿ ಸೇವಿಂಗ್ ಮಾಡ್ತೀರೋ ಅವರೆಲ್ಲರನ್ನು ಮಾಡಿ ಅಂತ ಹೇಳಿದ್ದೆ. ಎಲ್ಲ ಹುಷಾರಾಗಿ ಈ ವರ್ಷ ಆದರೂ ಮನಿ ಸೇವಿಂಗ್ ಮಾಡಿ ನೀವು ಒಂದು ನಾಲ್ಕು ಕಾಸು ಎತ್ತಿಕ್ಕೋದನ್ನ ಕಲೀರಿ. ಯಾವಾಗೂ ಖರ್ಚು ಅನ್ನೋದು ಬರ್ತಾ ಇರುತ್ತೆ, ಯಾವಾಗೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ಆದರೆ ನಾವು ಒಂದು ದೃಢ ನಿರ್ಧಾರ ತಗೋಬೇಕು. ನಾವು ಈಗ ಹತ್ಬಿಟ್ಟು ಆಮೇಲೆ ಖುಷಿಯಿಂದ ಇರೋಣ, ಇವಾಗ ಖುಷಿಯಿಂದ ಇದ್ಬಿಟ್ಟು ಆಮೇಲೆ ಅಳೋದು ಬೇಡ. ನಮ್ಮ ಮಕ್ಕಳ ಎಜುಕೇಷನ್ಗೆ ಆಗಲಿ ಅಥವಾ ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಜಾಗದಲ್ಲಿ ಮದುವೆ ಮಾಡಿಕೊಡ್ಬೇಕು ಅಂತಲೇ ಆಗಲಿ, ಆಗ ಬಂದು ನಾವು ದುಡ್ಡಿಗೆ ತಿಂಡಾಟ ಇರಬಾರ್ದು. ಇದೇ ಒಂದು ನನ್ನ ಒಂದು ಭಾವನೆ. ಈಗ ಒಂದು ಮನೆ ಬಾಗಿಲು ಕಟ್ಟಬೇಕು ಅಂತಲೇ ಇಟ್ಕೊಳ್ಳಿ, ಏನಕ್ಕೆ ಆಗಲಿ ಮನಿ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾರ್ಯಾರು ದುಡ್ಡನ್ನು ಸೇರಿಸ್ತೀರೋ ಅವ್ರ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಬ್ರೈಟಾಗಿ ಇರ್ತೀರಾ. ನೆಕ್ಸ್ಟ್ ಈಗ ಜನವರಿ ಫಸ್ಟ್ ನ್ಯೂ ಇಯರ್ ಬರ್ತಾ ಇದೆ. ಅಡ್ವಾನ್ಸ್ ಎಲ್ಲರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವೆಲ್ಲರೂ ನೀವು ತುಂಬ ಚೆನ್ನಾಗಿ ಬೊಂಬಟ್ಟಾಗಿ ಖುಷಿ ಖುಷಿಯಿಂದ ನೀವು ಮನಿ ಸೇವಿಂಗ್ ಮಾಡಿ. ಎಲ್ಲರೂ ಹೇಳ್ತಾ ಇರ್ತಾರೆ, ಸ್ವಲ್ಪ ಜನ ಕಮೆಂಟ್ಸ್ ಕಳಿಸ್ತಾರೆ, ಅವ್ರು ನನಗೆ ಏನು ಹೇಳೋದಂತಲೇ ಗೊತ್ತಾಗ್ತಾ ಇಲ್ಲ. ನೀವೇನು ಮೇಡಮ್ ಯಾವಾಗೂ ಮನಿ ಸೇವಿಂಗ್ ಮನಿ ಸೇವಿಂಗ್ ಅಂತಾನೆ ಇರ್ತೀರಾ, ನಿಮ್ಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಕೇಳ್ತಾರೆ. ಮಾಡೋಕ್ಕೆ ಕೆಲಸ ಇರೋದಕ್ಕೆ ಮನಿ ಸೇವಿಂಗ್ ಮಾಡೋದು ಅಲ್ವಾ. ಅದು ಅಂಥವ್ರಿಗೆ ನಾನು ಏನು ಥಾಟ್ ಏನು ಹೇಳೋದು ಅಂತ ನೀವೇ ಗೆಸ್ ಮಾಡಿ ಅಲ್ವಾ? ದುಡ್ಡಿಲ್ಲ ಅಂದರೆ ಏನೂ ಇಲ್ಲ. ಅದಕ್ಕೋಸ್ಕರನೇ ನೀವು ಈಗ ಸ್ಟಾರ್ಟ್ ಮಾಡಿ, ಜನವರಿ ಒಂದನೇ ತಾರೀಕಿಂದಲೇ ನೀವು ಮನಿ ಸೇವಿಂಗ್ ಮಾಡೋದನ್ನು ಕಲೀರಿ. ನೀವು ಈಗ ಬಂದು five years money saving challenge ಬಂದು ನಾನು ಮಾಡಿಬಿಟ್ಟಿದ್ದೀನಿ. ನಿಮ್ಗೆ ನಾನು ನಿಮ್ಗೆ ನಾನು ತೋರಿಸ್ತೀನಿ. ಯಾವಾಗ ತೋರಿಸ್ತೀನಿ ಅಂದರೆ ಟ್ವೆಂಟಿ ನೈನ್ ಟ್ವೆಂಟಿ ನೈನ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಾನು ಎಷ್ಟು ಅಮೌಂಟ್ ಸೇರಿಸಿರ್ತೀನಿ ಅಂದ್ಬಿಟ್ಟು ಖಂಡಿತ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸೇ ತೋರಿಸ್ತೀನಿ. ಯಾಕೆ ಯಾಕೆಂದರೆ ಈಗ ಬಂದು ನಾನು ಸೇರಿಸ್ತಾ ಇದ್ದೀನಿ. ಫೈವ್ ಇಯರ್ಸ್ ಮನಿ ಸೇವಿಂಗ್ನ ಪಯಣ ಸ್ಟಾರ್ಟ್ ಆಗಿರೋದ್ರಿಂದ ನಾನೀಗ ನಿಮಗೆ ತೋರ್ಸೋಕ್ಕಾಗೋದಿಲ್ಲ. ಆಗ ಖಂಡಿತ ನಾನು ಸೇರಿಸೇ ಸೇರಿಸ್ತೀನಿ, ಸೇರಿಸ್ತಾನೇ ಇದ್ದೀನಿ, ಇನ್ನೂ ಸೇರಿಸ್ತೀನಿ. ಮೂರು ನಲವತ್ತೈದು ಪ್ಲ್ಯಾನ್ ಜ್ಞಾಪಕ ಇಟ್ಕೊಳ್ಳಿ. ಅಂದರೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರತಿಯೊಬ್ಬರು ಎದ್ದು, ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ನಲ್ವ, ಆ ಥರ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಕುತ್ಕೊಂಡು ನೀವೇನೇನು ಮಾಡಬೇಕು ಅಂತ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೊಂದು ಸರಿ ನಾನು ನಿಮಗೆ ಜ್ಞಾಪಿಸ್ತೀನಿ ನೋಡ್ಕೊಳ್ಳಿ. ಮೂರು ನಲವತ್ತೈದಕ್ಕೆ ಎದ್ದು ಐದು ನಿಮಿಷ ಯಾವುದೇ ರೀತಿ ಥಾಟ್ ಯಾವುದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮ ಬರ್ತಾ ಇರುತ್ತೆ, ಬಟ್ ಅದನ್ನು ಅವಾಯ್ಡ್ ಮಾಡ್ತಾ ಇರಿ, ಥಿಂಕ್ ಮಾಡಬೇಡಿ. ಆಮೇಲೆ ಹೋಗಿ ನೀವು ವಾಶ್ರೂಮ್ ಕಾಲ ಹೋಗ್ಬಿಟ್ಟು ಬ್ರಷ್ ಮಾಡ್ಕೊಂಡು ಬಂದು ನೀವು ಏನೇನು ಮಾಡಬೇಕು ನಿಮ್ಮ ಇಷ್ಟ ದೇವರುಗಳಿಗೆ ನೀವು ಕೇಳ್ಕೊಳ್ಳಿ. ನಾವು ಇದೇ ಥರ ಇರಬೇಕಪ್ಪ, ಇದೇ ಥರ ಅಚೀವ್ ಮಾಡಬೇಕು ನೆಕ್ಸ್ಟ್ ಇಯರ್ ಒಳಗಡೆ ಜನವರಿ ಒಂದನೇ ತಾರೀಕಿಂದ ನಾನು ಈ ಥರ ಮನಿ ಸೇವಿಂಗ್ ಮಾಡಬೇಕು ಅಂತ ಯಾರೋ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ, ಇವತ್ತೇ ನೀವು ಲೈಫ್ ಚಾಲೆಂಜ್ ಆಗಿ ಚಾಲೆಂಜ್ ಆಗಿ ಫುಲ್ಲು ದೃಢ. ಫ್ರೆಂಡ್ಸ್, ಇನ್ನೊಂದು ವಿಷಯ, ಮನಿ ಸೇವಿಂಗ್ ಮಾಡೋದು ತುಂಬ ಈಸಿ, ತುಂಬ ಕಷ್ಟ ಕೂಡ ಹೌದು. ಅದಕ್ಕೆ ಕಾರಣ ಏನು ಗೊತ್ತಾ? ಹಾರ್ಡ್ ವರ್ಕ್ ಮಾತ್ರ ಅಲ್ಲ, ಮನಸ್ಸಿನ ದೃಢತೆ ಕೂಡ ತುಂಬಾ ಕಾರಣ. ಮನಸ್ಸಿನ ದೃಢತೆ ಯಾರಿಗಿರೋದಿಲ್ವೋ ಸೀರಿಯಸ್ ಆಗಿ ಅವ್ರ ಮನಿ ಸೇವಿಂಗ್ ಮಾಡೋಕ್ಕಾಗೋದೇ ಇಲ್ಲ, ಒಂದು ರೂಪಾಯಿ ಕೂಡ ಸೇರ್ಸೋಕ್ಕಾಗೋದಿಲ್ಲ. ಮನಸ್ಸಿನ ದೃಢತೆ ಇದ್ದವರು ಒಂದು ಕೋಟಿ ಕೂಡ ಸೇರಿಸ್ಬೋದು ಆರಾಮಾಗಿ. ಅದು ಹೆಂಗೆ ಅಂದರೆ ಟೆಕ್ನಿಕ್, ಟ್ರ್ಯಾಕ್, ಟ್ರಿಕ್ಸ್ ಮುಖಾಂತರ ನಾವು ಸೇರಿಸ್ಬೋದು. ಈ ಥರ ನೀವೇನು ಮಾಡ್ತೀರಾ ಅಂದರೆ ತ್ರೀ ಫಾರ್ಟಿ ಫೈವ್ಗೆ ಎದ್ದು ಸೇಮ್ ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ನಿಮ್ಮ ಇಷ್ಟ ದೇವರನ್ನ ಕುತ್ಕೊಂಡು ಒಂದು ಸ್ವಲ್ಪ ನಿಮ್ಮ ಉಸಿರನ್ನ ಮೇಲೆ ಕೆತ್ಕೊಂಡು ಕೆಳಗಡೆ ಬಿಡಿ. ಒಂದು ಐದು ನಿಮಿಷ ಎಳೆದು, ಐದು ನಿಮಿಷ ಆಗಿಲ್ಲ ಅಂದ್ರೂ ಒಂದು ಐದು ಸರಿ ಫೈವ್ ಟೈಮ್ಸ್ ಉಸಿರನ್ನ ಮೇಲೆ ಕೆಳ್ಕೊಂಡು ಕೆಳಗಡೆ ಬಿಡಿ, ಕೇಳಿ ಮೇಲೆ ಕೇಳ್ಕೊಂಡು ಕೆಳಗಡೆ ಬಿಡಿ. ಆ ಥರ ನೀವು ಮಾಡಿ ನೀವು ನಿಮ್ಮ ಇಷ್ಟ ದೇವರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ನಾವು ಈ ಥರ ಅಚೀವ್ ಮಾಡಬೇಕಪ್ಪ, ಅದು ದೇವರು ನಿನ್ನಗೆ ಸಹಾಯ ಮಾಡು ಅಂತ ಹೇಳಿ ಆದಮೇಲೆ ಹಾಸಿಗೆಯಲ್ಲಿ ಕೂರಬೇಡಿ. ಎದ್ದಿದ ತಕ್ಷಣ ಈಚೆಗಡೆ ಹೋಗ್ಬಿಡಿ, ಆದರೆ ಟೆರೆಸ್ಗೆ ಹೋಗಿ, ಇಲ್ಲಾಂದರೆ ನಿಮ್ಮ ಮನೆ ತನಕ ಒಂದು ಹತ್ತು ನಿಮಿಷ ವಾಕ್ ಮಾಡಿಬಿಟ್ಟು ಬಂದು ಮತ್ತೆ ಕೂಡ ನೀವು ಮಲ್ಕೊಳ್ಳಿ. ಹಂಗೆ ಮಲ್ಕೊಳ್ಳೋಕೆ ಇಷ್ಟ ಇಲ್ದಿದ್ದವ್ರು ಮನೆ ಕೆಲಸ ಬಂದು ನೀವು ಮಾಡ್ಕೊಳ್ಳಿ. ತುಂಬ ತುಂಬಾ ಇಂಪಾರ್ಟೆಂಟ್ ಮನಿ ಸೇವಿಂಗ್ ಅನ್ನೋದು, ತುಂಬ ತುಂಬ ಇಂಪಾರ್ಟೆಂಟು. ಏನಕ್ಕೆ ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ದುಡ್ಡಿಲ್ಲದೆ ಎಷ್ಟೋ ಪ್ರಾಣಗಳು ಹೋಗ್ಬಿಟ್ಟಿದ್ದಾವೆ, ಎಷ್ಟೋ ಪ್ರಾಣಗಳು ಉಳಿದುಬಿಟ್ಟಿದ್ದಾವೆ ದುಡ್ಡಿಂದ ಅಲ್ವಾ? ದುಡ್ಡು ಇಲ್ದಿದ್ರೆ ಎಷ್ಟೋ ಜೀವಗಳು ಹೋಗ್ಬಿಟ್ಟಿದ್ದಾವೆ. ಲೈಫಲ್ಲಿ ದುಡ್ಡೇ ಮುಖ್ಯನಾ ಅಂತ ನನ್ನ ಕೇಳಿದ್ರೆ ಹೌದು ಅಂತೀನಿ.
No options. ನನ್ನ ಕೇಳಿದ್ರೆ ನಿಮಗೆ ಲೈಫಲ್ಲಿ ದುಡ್ಡೇ ಮುಖ್ಯನಾ ಮೇಡಮ್ ಅಂತ ಕೇಳಿದ್ರೆ, ಹೌದು ದುಡ್ಡೇ ಮುಖ್ಯ, ದುಡ್ಡಿದ್ರೇ ಎಲ್ಲಾನು ಅಂತ ನಾನು ಹೇಳ್ತೀನಿ. ಇವಾಗ ನಾವು ಈ ಮನೇಲಿ ಇದ್ದೀವಿ ಅಂದರೆ ದುಡ್ಡಿಲ್ದಿರೆ ಇರೋಕ್ಕಾಗೋದಿಲ್ಲ. ಇವಾಗ ನಾವು ಜೀವಿಸ್ತಾ ಇದ್ದೀವಿ, ಸ್ಟಡಿಯಾಗಿ ಮಾತಾಡ್ತಾ ಇದ್ದೀವಿ ಅಂದರೆ ದುಡ್ಡಿರೋದಕ್ಕೆ ತಾನೆ, ಹೋಗಿ ಅಂಗಡಿಯಲ್ಲಿ ಏನೇನು ಬೇಕೋ ಅದೆಲ್ಲ ತಗೊಳ್ಳೋದಕ್ಕೆ ತಾನೆ, ಊಟ ಮಾಡೋದಕ್ಕೆ ತಾನೆ. ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಎಲ್ಲ ಓಡೋದು ಏನಕ್ಕೋಸ್ಕರ? ದುಡ್ಡಿಂದ ತಾನೇ ಎಲ್ಲ ಓಡ್ತಾ ಇದ್ದಾರೆ. ಅದನ್ನು ಯಾವ ಥರ ಚಿಕ್ಕಣ ಮಾಡಿ ಸೇರಿಸೋದು ಅನ್ನೋದೇ ಟ್ರಿಕ್ಸ್ ಅಲ್ವಾ? ಅನವಶ್ಯಕವಾಗಿ ದುಡ್ಡುಗಳನ್ನು ಈಚೆ ಬಿಡೋ ಬದಲು ನಾವು ಹುಷಾರಾಗಿ ಒಂದನ್ನ ಡಬಲ್, ಡಬಲ್ನ ತ್ರಿಬಲ್, ತ್ರಿಬಲ್ನ ಫೋರ್ಬಲ್ ಯಾವ ಥರ ಮಾಡೋದು ಅಂತ ಅನ್ನೋದ್ರ ಬಗ್ಗೆ ನೀವು ಥಿಂಕ್ ಮಾಡಿ. ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಇನ್ನೂ ವೀಡಿಯೋ ಮಾಡಬೇಕು ಅಂದರೆ ಕೂಡ ನಾನು ಡೀಪಾಗಿ ಕೂಡ ವೀಡಿಯೋ ಮಾಡೋಕ್ಕೆ ರೆಡಿ. ಯಾಕಂದರೆ ನಾನು ಏನು ಮಾಡ್ತೀನೋ ಅದನ್ನೇ ನಿಮ್ಗೆ ಹೇಳ್ತೀನಿ, ನಾನು ಏನು ಬಿಸ್ನೆಸ್ ಮಾಡ್ತೀನೋ ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ನಾನು ನಿಮಗೆ. ಯಾಕಂದರೆ ನೀವು ಮೋಟಿವೇಶನ್ ಆಗಬೇಕು, ನೀವು ಹುಷಾರಾಗಬೇಕು. ನೀವು ಇವಾಗ ಅದನ್ನು ಒಂದು ಕೆಲಸ ಮಾಡ್ತಾಯಿದ್ರೆ ಎರಡು ಕೆಲಸ ಮಾಡೋಕ್ಕೆ ಟ್ರೈ ಮಾಡಬೇಕು. ಇಲ್ಲ ಒಂದೇ ಕೆಲಸದಲ್ಲಿ ನೀವು ಫುಲ್ಲು ದುಡ್ಡನ್ನು ಬಿಡ್ತಾ ಇದ್ದರೆ ನೀವು ಬಿಡ್ದಿರ ಬಿಗಿ ಹಿಡಿಬೇಕು. ಅದಕ್ಕೆ ನನ್ನ ಒಂದು ವಿಡಿಯೋ ಆಗಿದೆ. ನನ್ನ ವ್ಯೂವರ್ಸ್ ಎಲ್ಲರೂ ಎಷ್ಟೋ ಜನ ಮನಿ ಸೇವಿಂಗ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಒಡವೆ ತೊಗೊಂಡಿದ್ದಾರೆ, ಎಷ್ಟೋ ಜನ ನನ್ನ ಲೈಫಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನನಗೆ ಖುಷಿ, ಸಂತೋಷ ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ದಾರೆ. ಈ ಥರ ಹುಷಾರಾಗಿರ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಜೀವನದಲ್ಲಿ ಖಂಡಿತ ಮುಂದೆ ಬರೋಕ್ಕಾಗೋದಿಲ್ಲ. ದುಡ್ಡೇನೇ ಮುಖ್ಯನಾ ಮೇಡಮ್ ಅಂತ ಇವಾಗ ನೀವು ಯಾರನ್ನ ನೋಡಿ ಬ್ಯಾಡ್ ಕಮೆಂಟ್ಸ್ ಕಳ್ಸಂಗಿದ್ರೆ, ಹೌದು ದುಡ್ಡೇ ಮುಖ್ಯ, ಆಮೇಲೆ ಎಲ್ಲ ಆಮೇಲೆ ಎಲ್ಲರೂ ಆಟೋಮೆಟಿಕ್ಕಾಗಿ ನಮ್ಮ ಹಿಂದೆ ಬರ್ತಾರೆ. ಇದು ನೀವು ತಿಳ್ಕೊಳ್ಳಿ ಕಮೆಂಟ್ಸ್ ಕಳ್ಸೋಕ್ಕಿಂತ ಮುಂಚೆ, ಓಕೆನಾ? ಇವಾಗ ನೀವೇನು ಕಷ್ಟ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲಿಗೆ ಹೋಗ್ತೀರಾ? ಕೆಲ್ಸಕ್ಕೆ ಹೋಗ್ತೀರಾ. ಏನಕ್ಕೆ ಹೋಗ್ತೀರಾ? ಸಂಪರ್ಸಕ್ಕೆ ಹೋಗ್ತೀರಾ. ದುಡ್ಡಕ್ಕೋಸ್ಕರನೇ ಹೋಗ್ತೀರಾ. ಅದನ್ನು ಸೇರಿಸೋದು ಹೆಂಗೆ ಅಂತ ಕಲಿಬೇಕು ಫಸ್ಟು ಅಲ್ವಾ? ನೀವು ಚಿಕ್ಕಣ ಮಾಡಿ ಪ್ರತಿಯೊಂದು ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಡೀಪಾಗಿ ನಿಮ್ಗೆ ಹೇಳ್ತೀನಿ ಯಾವ ಥರ ಅಂತ. ನಿಮ್ಗೆ ಹೇಳೋದು ಬಂದು ಕ್ಲೀನಾಗಿ ನೀವು ಕಲ್ತ್ಕೊಂಡ್ಬಿಡ್ಬೇಕು. ಆ ಥರ ನಾನು ಡೀಪಾಗಿ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ಯಾವ ಬಿಸ್ನೆಸ್ ಮಾಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. See you next video. Bye.